ನಾನು ಇನ್ನೇನು ಹೇಳಿದೆ ನಾವು ಯಾವುದೇ ಮುಲಾಜಿಂದೆ ಕ್ರಮ ತಗೊಳ್ತೀವಿ ಅಂತೇಳಿ ಈಗಾಗಲೇ ಸುಮಾರು ಹತ್ತು ಜನರ ಮೇಲೆ ಅರೆಸ್ಟ್ ಮಾಡಿದ್ದಾರೆ ಯಾರು ಬಲ್ಲು ಹೊಡೆದ್ರು ಯಾರೂ ಹೊರಲಿಲ್ಲ ಇನ್ನೂ ಕೂಡ ನಮ್ಮ ಸಿ ಸಿ ಟಿ ವಿ ಫುಟೇಜ್ನಲ್ಲಿ ಐಡೆಂಟಿಫೈ ಮಾಡಿದ್ದಾರೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತಾರೆ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತೊಗೊಳ್ತಾರೆ ಸ್ಪೆಸಿಫಿಕ್ಕಾಗಿ ಎಲ್ಲಿ ದೌರ್ಜನ್ಯ ಆಗಿದೆ ಯಾವುದು ದೌರ್ಜನ್ಯ ಆಗಿದೆ ಅದನ್ನೆಲ್ಲ ಸ್ಪೆಸಿಫಿಕ್ಕಾಗಿ ಹೇಳಿದರೆ ಸುಮ್ಮನೆ ಗಾಳಿನಲ್ಲಿ ಗುಂಡೋಡಿಯೋ ಬದಲು ನಮಗೆ ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅದರ ಬಗ್ಗೆ ನಾವು ತನಿಖೆ ಮಾಡೋದಿದ್ರೆ ಮಾಡ್ತೀವಿ ಪರಿಶೀಲನೆ ಮಾಡೋದಿದ್ರೆ ಮಾಡ್ತೀವಿ ಅದಕ್ಕೇನು ಕ್ರಮ ತೊಗೋಬೇಕೋ ತಗೊಳ್ತೀವಿ ಸುಮ್ಮನೆ ದೌರ್ಜನ್ಯ ಮಾಡಿಬಿಡಿ ಮಾಡ್ತಿದ್ದಾರೆ ಅದು ಅಂತ ಹೇಳಿ ಗಾಳಿಗೆ ಹೊಡೆದ್ರೆ ಅದರಿಂದ ಏನು ಪ್ರಯೋಜನ ಖರ್ಗೆ ಅವರು ಸರ್ ಎರಡು ಮೂರು ರಾಜ್ಯಗಳ ಅಧ್ಯಕ್ಷರ ಬದಲಾವಣೆ ಆಗಿದೆ ಇನ್ನೂ ಎರಡು ಮೂರು ರಾಜ್ಯಗಳ ಅಂತ ಹೇಳಿದ್ದಾರೆ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒಂದು ರೀತಿಯಲ್ಲಿ ಸುಳಿವು ಕೊಟ್ಟಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ ಗೊತ್ತಿಲ್ಲ ನನಗೆ ಅದರ ಬಗ್ಗೆ ನಾನು ಯಾವ್ದನ್ನು ಪ್ರತಿಕ್ರಿಯೆ ಮಾಡಕ್ಕೆ ಹೋಗಲ್ಲ ಯಾಕಂದ್ರೆ ಹೈಕಮಾಂಡ್ ಡಿಸಿಷನ್ಸ್ಗಳು ಯಾವ ರೀತಿ ಇರ್ತವೆ ಅದನ್ನ ನಾವೆಲ್ಲರೂ ಕೂಡ ಅದನ್ನು ಒಪ್ಕೊಳ್ತೀವಿ ಯಾವ ರೀತಿ ನಮ್ಮ ರಾಜ್ಯದ ಏನ್ ಡಿಸಿಷನ್ ತೊಂತಾರೆ ಅದು ಅವ್ರಿಗೆ ಬಿಟ್ಟಿತ್ತು ಚರ್ಚೆ ನಡೀತಾ ಇದೆ ಸರ್ ಗೊತ್ತಿಲ್ಲಪ್ಪ ನಮ್ಮ ಹತ್ರ ನನ್ನ ನಮ್ಮ ನಾನೇ ಯಾವ್ದ್ರ ಕೂಡ ಚರ್ಚೆನಲ್ಲಿ ಭಾಗವಹಿರೋದು ಅಲ್ಲ ಅವರು ಇಡೀ ಹೊಸ ನಮ್ಮ ಎ ಸಿ ಸಿ ಕಚೇರಿ ಆದ್ಮೇಲೆ ಎ ಸಿ ಸಿ ಅನ್ನ ರಿಷಫಲ್ ಮಾಡಬೇಕು ಅನ್ನೋದು ಬಹಳ ದಿಸ್ಟದಿಂದ ಚರ್ಚೆ ನಡೀತಾ ಇದೆ ಅದೇ ಆ ಅರ್ಥದಲ್ಲಿ ಅವರು ಹೇಳಿರ್ಬೋದು ಅಂತ ಅಂದ್ಕೊಳ್ತೀನಿ ನಾನು ಈಗಾಗಲೇ ನಾವು ಅನೇಕ ಚುನಾವಣೆಗಳನ್ನು ನಾವೆಲ್ಲ ಸೋತಿದ್ದೇವೆ ಹರಿಯಾಣದಲ್ಲಿ ಸೋತಿದ್ದೇವೆ ಮಹಾರಾಷ್ಟ್ರದಲ್ಲಿ ಸೋತಿದ್ದೇವೆ ಡೆಲ್ಲಿಯಲ್ಲಿ ಸೋತಿದ್ದೇವೆ ಅದಕ್ಕೆ ಪಕ್ಷ ಸಂಘಟನೆ ಬಗ್ಗೆ ಅವರು ಬಹುಶಃ ಅವರ ಹಂತದಲ್ಲಿ ಚರ್ಚೆ ಮಾಡಿರ್ಬೋದು ಅದಕ್ಕಾಗಿ ಆ ರೀತಿ ಸ್ಟೇಟ್ಮೆಂಟ್ಗಳು ಕೊಟ್ಟಿರ್ತಾರೆ ಮುಖ್ಯಮಂತ್ರಿಗಳು ದೀರ್ಘಾವಧಿ ಅವಧಿಯ ಸಿ ಎಂ ಆಗುವ ಆ ಮೂಲಕ ದಾಖಲೆ ಬರೆಯುವ ಇಚ್ಛೆ ಇದೆ ಅಂತ ನೆನ್ನೆ ಯಾರು ಅರಸು ಅವರಿಗಿಂತಲೂ ಹೆಚ್ಚು ಅವಧಿಗೆ ಸಿಎಂ ಆಗೋ ದಾಖಲೆ ಮಾಡೋ ಇಚ್ಛೆ ಇದೆ ಅಂತ ಇಲ್ಲ ಈಗ ನಾನು ಕೂಡ ಮೊನ್ನೆ ಹೇಳಿಕೆಗಳನ್ನು ಕೊಟ್ಟಿದ್ದೇನೆ ನಮಗೆ ಚುನಾವಣೆ ಶಾಸಕರು ಚುನಾವಣೆ ಮಾಡಿ ಸಿ ಎಲ್ ಪಿ ನಾಯಕರನ್ನು ಆಯ್ಕೆ ಮಾಡಿದರು ಮಾನ್ಯ ಸಿದ್ದರಾಮಯ್ಯ ಆ ಸಂದರ್ಭದಲ್ಲಿ ನಮ್ಗೆ ಯಾರೂ ಏನು ಹೇಳಲಿಲ್ಲ ನೀವು ಎರಡೂವರೆ ವರ್ಷಕ್ಕೆ ಮಾತ್ರ ಆಯ್ಕೆ ಮಾಡ್ತಾ ಇದ್ದೀವಿ ಅವ್ರನ್ನ ಎರಡೂವರೆ ವರ್ಷಕ್ಕೆ ಬದಲಾಯಿಸ್ತೀವಿ ಅಂತ ಏನು ಹೇಳಿ ನಾವು ಅಂದ್ಕೊಂಡಿದ್ದು ಅವರು ಐದು ವರ್ಷಕ್ಕೂ ಕೂಡ ಆಯ್ಕೆ ಮಾಡಿದ್ದಾರೆ ಅದನ್ನೇ ನಾವು ಮನಸ್ಸಲ್ಲಿ ಈಗಲೂ ಅದನ್ನೇ ಇಟ್ಕೊಂಡಿದ್ದೇವೆ ಸೊ ಹಾಗಾಗಿ ಅವರಿಗೆ ಐದು ವರ್ಷ ಕಂಪ್ಲೀಟ್ ಮಾಡಿದ ಸ್ವಾಭಾವಿಕವಾಗಿ ಒಂದು ರೆಕಾರ್ಡ್ ಆಗುತ್ತೆ